Hi, hello, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಯೂಶ್ವಲಾಗಿ ಯಾರಿಗೇ ಆಗಲಿ 30 ಇಯರ್ಸ್ವರೆಗೂ ಯಾವುದೇ ಥರದ ಪೇಯ್ನ್ಗಳು ಗೊತ್ತಾಗೋದಿಲ್ಲ. 30 ಇಯರ್ಸ್ ಎಬೋವ್ ಆಯ್ತಾನೇ ಎಲ್ಲರಿಗೂ ಗೊತ್ತಾಗೋದು. ಬ್ಯಾಕ್ ಪೇಯ್ನು, ಕ್ಯಾಲ್ಶಿಯಂ ಕಮ್ಮಿ ಆಗಿರೋದು, ಥೈರಾಯ್ಡು, ಅದು ಇದು ಅಂತ ಕಾಯಿಲೆಗಳು ಬರ್ತಾ ಇರುತ್ತೆ. ಈ ಕಾಯಿಲೆಗಳಿಗೆಲ್ಲನೂ ನಮ್ಮ ಸುತ್ತಮುತ್ತನೇ ಔಷಧಿ ಇದ್ರೂ ಕೂಡ ನಮಗೆ ಗೊತ್ತೇ ಆಗಿರೋದಿಲ್ಲ ಇದರಲ್ಲಿ ಯಾವ ಪ್ರೋಟೀನ್ ಇದೆ ಅಂತ. ನಾವು ದಿನನಿತ್ಯ ಅಡುಗೆಗೆ ಬಳಸೋ ಅಂತಹ ಐಟಮ್ಗಳಲ್ಲೇ ಒಂದೊಂದು ಐಟಮಲ್ಲಿ ಒಂದೊಂದು ಪ್ರೋಟೀನ್ಗಳಿರುತ್ತೆ. ಅದು ನಮಗೆ ಗೊತ್ತಿರೋದಿಲ್ಲ ಅಷ್ಟೇನೆ. ಈಗಿನ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಅದನ್ನು ತಿಳ್ಕೊಳ್ಳೋದು ಕೂಡ ನಾವು ಪ್ರಯತ್ನ ಪಡೋದೇ ಇಲ್ಲ. ನಮಗೆ ಅಥವಾ ನಮ್ಮ ಜೊತೆ ಇರೋರಿಗೆ ಯಾವಾಗ ಆರೋಗ್ಯ ಕೆಡುತ್ತೋ ಆವಾಗ ನಾವು ಅದ್ರ ಬಗ್ಗೆ ಸರ್ಚ್ ಮಾಡೋಕ್ಕೆ ಶುರು ಮಾಡ್ತೀವಿ. ಈಗಿನ ಜನ್ರೇಷನಲ್ಲಿ ಜಾಸ್ತಿ ಬರ್ತಾ ಇರೋದೇ ಬ್ಲಡ್ ಪ್ರೆಷರು, BP, sugar. ಈ ಥರ ಆರೋಗ್ಯ ಕೆಟ್ಟಾದಮೇಲೆ ನಾವು ಅದ್ರ ಬಗ್ಗೆ ಗಮನ ಕೊಡೋದ್ರ ಬದಲು ಆರೋಗ್ಯ ಚೆನ್ನಾಗಿದ್ದಾಗಲೇ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಗಮನ ಕೊಡೋಣ ಅಂತ ಹೇಳ್ತಾ ಹಾಗೆ ಇವತ್ತಿನ ರೆಸಿಪಿ ಕಡೆಗೆ ಹೋಗೋಣ. ಇವತ್ತು ನಾನು ತೋರಿಸ್ತಾ ಇರೋದು ಬಂದು ನುಗ್ಗೆ ಸೊಪ್ಪಿಂದ ಮಾಡಿರೋ ಚಟ್ನಿ ಪುಡಿನ. ಈ ಸೊಪ್ಪು ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಹೈ ಕ್ಯಾಲ್ಶಿಯಂ ಹೊಂದಿರೋಂಥ ಸೊಪ್ಪು. ಅದ್ರ ಜೊತೆಗೇ vitamin E, vitamin A, vitamin C ಈ ಮೂರು ವಿಟಮಿನ್ಗಳು ಈ ಸೊಪ್ಪಲ್ಲಿ ಜಾಸ್ತಿನೇ ಇದೆ. ಹೈ BP, sugar ಇರೋರಿಗಂತೂ ಈ ಸೊಪ್ಪು ತುಂಬಾ ಉಪಯೋಗ ಆಗುತ್ತೆ. ಈ ಸೊಪ್ಪಲ್ಲಿಗೆ ಚಟ್ನಿ ಪುಡಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಸೊಪ್ಪಲ್ಲಿ ಬರೀ ಎಲೆ ಮಾತ್ರ ಬಿಡಿಸ್ಕೊಂಡು ಇದನ್ನು ನೀಟಾಗಿ ವಾಶ್ ಮಾಡಿ ಒಂದೆರಡು ದಿವಸ ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಆ ಎಲೆಗಳೆಲ್ಲ ಫುಲ್ಲು ಕ್ರಿಸ್ಪಿ ಆಗಬೇಕು, ಆ ಥರ ಒಣಗಿಸ್ಕೊಬೇಕು. ಇದನ್ನು ಒಣಗಿಸ್ದೇನೆ ಹಸಿದು ಕೂಡ ಮಾಡ್ಬೋದು, ಬಟ್ ಆದರೆ ಅದು ಜಾಸ್ತಿ ದಿವಸ ಹೊರಗಡೆ ಇಡೋದಕ್ಕಾಗೋದಿಲ್ಲ. ಆದ್ದರಿಂದ ನಾನು ಸ್ವಲ್ಪ ಒಣಗಿಸ್ಕೊಂಡೇ ಮಾಡ್ತಾಯಿದ್ದೀನಿ. ಈಗ ಒಂದು ಪ್ಯಾನಿಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು ಕಡಲೆ ಬೀಜ, ಅರ್ಧ ಕಪ್ಪು ಕಡಲೆಬೇಳೆ, ಅರ್ಧ ಕಪ್ಪು ಉದ್ದಿನಬೇಳೆ ಇಷ್ಟನ್ನು ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಿದು. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಇದು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೋಬೇಕು. ಅದು ಹಸಿ ಸ್ಮೆಲ್ ಏನಿದೆ ಕಡಲೆ ಬೀಜದೆಲ್ಲ ಅದೆಲ್ಲ ನೀಟಾಗಿ ಹೋಗಬೇಕು. ಆ ಥರ ಫ್ರೈ ಮಾಡ್ಕೊಳ್ಳೋಣ. ಅದೊಂದು 5 ನಿಮಿಷ ಫ್ರೈ ಆದಮೇಲೆ ಅದಕ್ಕೆ 4ರಿಂದ 5 ಬೆಳ್ಳುಳ್ಳಿ ಗೆಡ್ಡೆನ ಬಿಡಿಸಿ ಇಟ್ಕೊಂಡಿದ್ದು ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ 20ರಿಂದ 25 ಗುಂಟೂರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಯಾಕಂದರೆ ಇದು ಕಲರು ಮತ್ತು ಖಾರ ಎರಡೂ ಇರೋದ್ರಿಂದ ಇದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ 1 ಕಪ್ ಆಗೋಷ್ಟು ಕರಿಬೇವನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮೆಣಸಿನ್ಕಾಯಿ ಕರಿಬೇವು ಏನು ಹಸಿ ವಾಸನೆ ಇದೆ ಅದು ಹೋಗೋ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಈ ಕಡಲೆ ಬೀಜ ಮತ್ತು ಕಾಳುಗಳು ಎಲ್ಲ ಹಾಕಿ ಮಾಡೋದ್ರಿಂದ ಈ ಚಟ್ನಿ ಪುಡಿನ ಆ ನುಗ್ಗೆ ಸೊಪ್ಪಿಂದು ಅದೇನು ಕಹಿ ಇರುತ್ತೆ ಆ ಕಹಿ ಆಗೋದಿಲ್ಲ ಇದೆಲ್ಲ ಆ್ಯಡ್ ಮಾಡಿ ಮಾಡೋದ್ರಿಂದ. ಈ ನುಗ್ಗೆ ಸೊಪ್ಪಿಂದ ಡಯಟ್ ಮಾಡ್ತಿರೋರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಅನವಶ್ಯಕವಾದ ಕೊಲೆಸ್ಟ್ರಾಲ್ ಅಂದರೆ ಫ್ಯಾಟ್ ಅಂತ ಏನು ಹೇಳ್ತೀವಿ ಅದನ್ನು ಕರಗಿಸೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ನಮ್ಗೆ ಹಸಿದು ಯಾವಾಗಲೂ ಸಿಗಲ್ಲ ಅಪ್ಪ ಏನು ಮಾಡೋದು ಅಂತ ಇರೋರು ನುಗ್ಗೆ ಸೊಪ್ಪನ್ನ ಒಣಗಿಸಿ ಪೌಡರ್ ಮಾಡಿ ಕೂಡ ಇಟ್ಕೋಬೋದು. ಶುಗರ್ ಇರೋರು ಬೆಳಗ್ಗೆ ಹೊತ್ತು ಬಿಸಿನೀರಿಗೆ ಸ್ವಲ್ಪ ಈ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಆಗುತ್ತೆ.
ಹಾಗಂತ ಇದರಲ್ಲಿ ತುಂಬ ಕ್ಯಾಲ್ಶಿಯಮು, ಪೊಟ್ಯಾಷಿಯಮ್ ಎಲ್ಲ ಜಾಸ್ತಿ ಇದೆ ಅಂತ ದಿವಸಾನೂ ಇದೇನೇ ತಿನ್ನೋಕ್ಕೆ ಕೂಡ ಹೋಗಬಾರ್ದು. ಬೇಸಿಗೆಗಾಲದಲ್ಲಿ ಎಲ್ಲ ನೋಡಿಕೊಂಡು ತಿನ್ನಬೇಕು, ಯಾಕಂದರೆ ಇದು ಎಕ್ಸಸ್ ಆಫ್ ಹೀಟ್ ಆಗಿರೋದ್ರಿಂದ. ಚಳಿಗಾಲದಲ್ಲೆಲ್ಲ ವಾರದಲ್ಲಿ ಒಂದು ಸರಿ ತಿನ್ನೋದ್ರಿಂದ ಯಾವುದೇ ಥರದ ತೊಂದರೆ ಆಗೋದಿಲ್ಲ. ಹಾಗೆ ಇವಾಗ ಈ ಚಟ್ನಿ ಪೌಡರಿಗೆ 2 ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಸಿವೆನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಮತ್ತು ಹುಣಸೆಹಣ್ಣು ಆ್ಯಡ್ ಮಾಡಾದ್ಮೇಲೆ ಒಂದೆರಡು ನಿಮಿಷ ಹುರ್ಕೊಂಡು ಅದನ್ನು ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಈಗ ಅದೇ ಪ್ಯಾನಿಗೆ ಇದೇನು ಒಣಗಿಸಿದ್ದೋ ನಾವು ಎಲೆನ, ಆ ಎಲೆನ ಹಾಕ್ಕೊಂಡು ಒಂದೆರಡೇ ಎರಡು ಸೆಕೆಂಡ್ ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ಈಗ ಇವೆರಡು ಫ್ರೈ ಆದಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಬಿಟ್ಟು ತಣ್ಣಗಾದಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಬಿಸಿಲೇ ಗ್ರೈಂಡ್ ಮಾಡಿಕೊಂಡ್ರೆ ಮೆತ್ತಗಾಗ್ಬಿಡುತ್ತೆ, ಅದರಿಂದ ಫುಲ್ ತಣ್ಣಗಾಗಲಿ. ಇದು ತಣ್ಣಗಾದಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗಿನ ಜಾಬ್ಗಳೆಲ್ಲ ಬಂದು ಆಲ್ಮೋಸ್ಟು ಕುತ್ಕೊಂಡು ವರ್ಕ್ ಮಾಡೋ ಅಂಥದ್ದೇ ಇರುತ್ತೆ. ಅಂಥವರಿಗೆಲ್ಲ ಜೀರ್ಣಕ್ರಿಯೆ ತುಂಬಾ ಕಮ್ಮಿ ಇರುತ್ತೆ, ಅದರಿಂದ ಮಲಬದ್ಧತೆ ಆ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಬಂದಿರುತ್ತೆ. ಆ ಥರ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡ್ತಾ ಇರೋರು ಈ ನುಗ್ಗೆ ಸೊಪ್ಪನ್ನ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡು ಅದನ್ನು ನೈಟ್ ಹೊತ್ತು ಊಟ ಎಲ್ಲ ಆಗಿ ಮಲ್ಕೊಳ್ಳೋಕ್ಕೂ ಮುಂಚೆ ಬಿಸಿನೀರಿಗೆ ಹಾಕಿ ಕುಡಿಯೋದ್ರಿಂದ ಆ ಥರ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಡೈಜೆಷನ್ ಎಲ್ಲನೂ ತುಂಬಾ ಚೆನ್ನಾಗಾಗುತ್ತೆ. ಈಗ ಇದು ತಣ್ಣಗಾಗಿದೆ, ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಂಗು ಬಂದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಇಂಗು ಒಂದು 2 ಚಿಟಿಕೆ ಆಗೋಷ್ಟು ಇಂಗು ಕೂಡ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಇದು ಫುಲ್ಲು ನುಣ್ಣಕ್ಕೆ ಸಾಫ್ಟಾಗಿ ಗ್ರೈಂಡ್ ಆಗಬೇಕು, ಆ ಥರ ಗ್ರೈಂಡ್ ಮಾಡ್ಕೊಳ್ಳೋಣ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು, ಕೊಡ್ತಿರೋ ಇನ್ಫಾರ್ಮೇಷನ್ಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಕೊಟ್ಟಿರೋ ಇನ್ಫಾರ್ಮೇಷನಲ್ಲಿ ನಿಮಗೆ ಸ್ವಲ್ಪನಾದರೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಡುಗೆ ಮನೆಯಲ್ಲೇ ನಮ್ಮ ಆರೋಗ್ಯ ಇರುತ್ತೆ, ಅದನ್ನು ಬಿಟ್ಟು ನಾವು ನಮ್ಮ ಆರೋಗ್ಯ ಹುಡ್ಕೊಂಡು ನಾವು ಮೆಡಿಕಲಿಗೆ ಹೋಗಿರ್ತೀವಿ. ನಮ್ಮ ಕನ್ನಡದಲ್ಲೇ ಒಂದು ಗಾದೆ ಇದೆಯಲ್ಲ, ಬೆಣ್ಣೆ ಕೈಯಲ್ಲೇ ಇಟ್ಕೊಂಡು ತುಪ್ಪಕ್ಕೆ ಊರೆಲ್ಲ ಹುಡ್ಕಾಡಿದ್ರು ಅಂತ. ಆ ಥರನೇ ಆಗಿರೋದು ಈಗಿನ ಜನ್ರೇಷನ್ನು. ನೋಡಿ, ಈಗ ನೈಸ್ ಪೌಡರ್ ಆಗಿದೆ. ಈಗ ಅದೇ ಜಾರಿಗೇ ಆ ಸೊಪ್ಪು ಏನು ಹುರ್ಕೊಂಡಿದ್ದೋ ಅದನ್ನು ಹಾಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ಅವೆರಡೂ ಒಂದು ಬೌಲಿಗೆ ಅಥವಾ ಪ್ಲೇಟಿಗೆ ಹಾಕ್ಕೊಂಡು ಎರಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗಿಯುತ್ತೆ, ಚಟ್ನಿ ಪುಡಿ ರೆಡಿ ಆಗುತ್ತೆ. ಈ ಚಟ್ನಿ ಪುಡಿನ ರೈಸು, ದೋಸೆ, ಇಡ್ಲಿ, ರೊಟ್ಟಿ ಯಾವುದ್ರ ಜೊತೆ ಬೇಕಾದ್ರೂ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ನುಗ್ಗೆ ಸೊಪ್ಪಿಂದು ಕಹಿ ಒಗ್ಗರು ಏನು ಹೊಡಿತಿರುತ್ತೆ ಅದು ಈ ಚಟ್ನಿ ಪುಡಿಯಲ್ಲಿ ಒಂದು ಸ್ವಲ್ಪನೂ ಕೂಡ ಬರೋದಿಲ್ಲ. ನಾನು ಈ ಚಟ್ನಿ ಪುಡಿನ ಬಿಸಿ ರೈಸ್ ಜೊತೆಗೆ ತುಪ್ಪ ಹಾಕಿ ಸರ್ವ್ ಮಾಡಿದ್ದೆ, ತುಂಬಾ ರುಚಿಯಾಗಿ ಬಂದಿತ್ತು. ನೀವು ಒಂದ್ಸರಿ ಇದನ್ನು ಮಾಡ್ಕೊಳ್ಳಿ, ತಿನ್ನಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಗೊತ್ತಲ್ವಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ thank you for watching. Bye.